Hello friends, welcome back to my YouTube channel. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತಿಂದು ವೆದರು ತುಂಬಾ ಕೂಲಾಗಿತ್ತು. ಏನೋ ಸೈಕ್ಲೋನ್ ಹಿಡಿದಿದೆ ಅಂತೆ, ಹಾಗಾಗಿ ಇವತ್ತು ತುಂಬಾ ಕೂಲಾಗಿತ್ತು, ತುಂಬಾ ಚಳಿಯಾಗಿತ್ತು. ಸೊ ನಾನು ಸ್ವಲ್ಪ ಲೇಟಾಗಿ ಎದ್ದೆ ಇವತ್ತು, ಹಾಗಾಗಿ ಬೇಗ ಬೇಗ ಎಲ್ಲ ಕಸ ಗುಡಿಸ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಾನಿಲ್ಲಿ ಬಾಗಿಲು ಬಳಿದು ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿ ಹಾಕೋದು ತುಂಬಾ ಇಂಪಾರ್ಟೆಂಟು. ಯಾವುದೇ ನೆಗೆಟಿವ್ ಎನರ್ಜಿನ ಮನೆಯೊಳಗೆ ಬಿಡದೇ ಇರೋಂಗೆ ಕಾಯೋದೇ ರಂಗೋಲಿ. ಹಾಗಾಗಿ ರಂಗೋಲಿನ ದಿನಾನೂ ಹಾಕೋದು ತುಂಬಾ ಇಂಪಾರ್ಟೆಂಟು. ಆ್ಯಂಡ್ ತುಳಸಿ ಕಟ್ಟೆ ಮುಂದೆನೂ ರಂಗೋಲಿ ಹಾಕೋದು ತುಂಬಾ ಒಳ್ಳೆಯದು. ತುಳಸಿ ಯಾವುದೇ ನೆಗೆಟಿವ್ ಎನರ್ಜಿನ ಮನೆಯೊಳಗೆ ಪಾಸ್ ಮಾಡದೇ ಇರೋ ಹಾಗೆ ತಡೆಗಟ್ಟುತ್ತೆ. ಹಾಗಾಗಿ ಯಾವಾಗಲಿಂದನೂ ರಂಗೋಲಿನ ಹಾಕ್ತಾ ಬಂದಿರೋದು ಆ್ಯಂಡ್ ತುಳಸಿನ ಪೂಜೆ ಮಾಡ್ತಾ ಇರೋದು. ನಾನಿವತ್ತು ವೆದರು ತುಂಬ ಕೂಲಾಗಿತ್ತು. ನನ್ನ ಮಗನಿಗೆ ತುಂಬಾ ನೆಗಡಿ, ಕೆಮ್ಮು, ಜ್ವರ ತುಂಬಾ ಆಗೋಗಿತ್ತು. ಹಾಗಾಗಿ ನಾನು ಸ್ವಲ್ಪ ಇಲ್ಲಿ ಕಷಾಯ ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತು. ಇಡ್ಲಿಗೆ ರೆಡಿ ಮಾಡಿಟ್ಟಿದ್ದೆ ನೈಟೆಲ್ಲ, ರವೆ ಎಲ್ಲ ಕಲಸಿ ಮಿಕ್ಸಿ ಮಾಡಿ ಹಾಕಿ ಇಟ್ಟಿದ್ದೆ. ಹಾಗಾಗಿ ಇಡ್ಲಿ ಪ್ಲೇಟ್ಸ್ ಎಲ್ಲ ಇಲ್ಲಿ ತೊಳಿತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿಯೋದು ತುಂಬಾ ಒಳ್ಳೆಯದು. ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ಬಿಸಿನೀರನ್ನು ಕುಡಿಬೇಕು. ಉಗುರು ಬೆಚ್ಚಗಾಗಿರಬೇಕು ಅದು. ಬಿಸಿನೀರಿಗೆ ಸ್ವಲ್ಪ ಲೆಮನನ್ನು ಹಿಂಡ್ಕೊಂಡು ಕುಡಿಬೋದು. ಬಟ್ ನಾನು ಬರೀ ಬಿಸಿನೀರನ್ನೇ ಕುಡಿಯೋದು. ಅದು ಬಿಸಿನೀರನ್ನು ನಿಂತು ಕುಡಿಯೋದು, ಹಾಗೆ ಮಾಮೂಲಿ ಕುಂತು ಕುಡಿಯೋದಲ್ಲ, ಕುಕ್ಕರ್ಗಾಲಲ್ಲಿ ಕುಂತು ಕುಡಿಬೇಕು ಅಂತ ಹೇಳ್ತಾರೆ. That is ತುಂಬಾ ಇಂಪಾರ್ಟೆಂಟು. ಯಾಕಂದರೆ ನಮ್ಮ ಡೈಜೆಷನ್ ಸಿಸ್ಟಮ್ನ ಅದು ಸರಿ ಮಾಡುತ್ತೆ. ಆ ಥರ ಕುಂತು ಕುಡಿಯೋದು ತುಂಬಾ ಇಂಪಾರ್ಟೆಂಟು. ಹಾಗಾಗಿ ನಾನು ಡೈಲಿ ಬೆಳಗ್ಗೆ ಬಿಸಿನೀರನ್ನು ಕೆಳಗಡೆ ಕುಂತೆ ಕುಡಿಯೋದು. ಅದು ನನಗೆ ತುಂಬಾ ಚೆನ್ನಾಗಿ ಅನಿಸಿದೆ ಇದುವರೆಗೂ. ಇಲ್ಲಿ ಕಷಾಯ ಮಾಡಲಿಕ್ಕೆ ನಾನು ಸ್ವಲ್ಪ ಮೆಣಸಿನ ಕಾಳನ್ನು ಕುಟ್ಕೋತಾ ಇದ್ದೀನಿ. ಕಷಾಯ ಮಾಡಲಿಕ್ಕೆ ಫಸ್ಟು ಮೆಣಸಿನ ಕಾಳನ್ನು ಕುಟ್ಟಿ ಪುಡಿ ಮಾಡಿ ಕುದಿಯೋ ಬಿಸಿನೀರಿಗೆ ಹಾಕಿ, ಒಂದು ಏಲಕ್ಕಿ, ಒಂದು ಲವಂಗ, ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಬೆಲ್ಲನ ಹಾಕಿ, 3 ಲೋಟ ಇದ್ದಿದ್ದು ನೀರು ಕುದ್ದು ಕುದ್ದು 2 ಲೋಟ ಆಗೋ ತನಕ ಆಗಬೇಕು. ಅಂದರೆ ಪರ್ಫೆಕ್ಟಾಗಿ ಕಷಾಯ ರೆಡಿ ಆಗಿಬಿಡುತ್ತೆ. ಕಷಾಯ ತುಂಬಾ ಇಂಪಾರ್ಟೆಂಟು. ನೆಗಡಿ, ಕೆಮ್ಮು ಏನಾದರೂ ಆದರೆ ತಕ್ಷಣ ನಿವಾರಣೆ ಆಗಿಬಿಡುತ್ತೆ. ಸೊ ಹಾಗಾಗಿ ಕಷಾಯ ಇಲ್ಲಿ ಮಾಡ್ತಾಯಿದ್ದೀನಿ. ಮೌರಂಗೆ ತುಂಬಾ ನೆಗಡಿ ಆಗಿಬಿಟ್ಟಿತ್ತು. ಹಾಗಾಗಿ ಅವನು ತುಂಬಾ ಇಷ್ಟಪಟ್ಟು ಖಾರ ಇದ್ರೂ ಕೂಡ ಕಷಾಯನ ಕುಡಿತಾನೆ. ಕಷಾಯ ಮಾಡೋದು ತುಂಬಾ ಈಸಿ, ಬೇಗನೆ ಆಗೋಗ್ಬಿಡುತ್ತೆ. ವೀಕ್ಲಿ ಒನ್ ಟೈಮ್ ಆದರೂ ಅಟ್ಲೀಸ್ಟ್ ಕುಡಿಯೋದು ತುಂಬಾ ಒಳ್ಳೆಯದು. ಕಫ ಅದೆಲ್ಲ ಕಡಿಮೆ ಆಗುತ್ತೆ, ದೊಡ್ಡೋರಿಗೂ ಅಷ್ಟೇ ಚಿಕ್ಕವರಿಗೂ ಅಷ್ಟೇ. ಹಾಗಾಗಿ ನಾನು ಕಷಾಯ ಕುದಿಯೋಕ್ಕೆ ಇಟ್ಟಿದ್ದೀನಿ. ನೈಟು ರೈಸ್ ಪಾತ್ರೆನ ತೊಳೆಯೋದಿಲ್ಲ, ಹಾಗಾಗಿ ಕುಕ್ಕರ್ನ ಇಲ್ಲಿ ಬೆಳಗ್ಗೆ ಎದ್ದೆ ನಾನು ತೊಳೆಯೋದು. ಸ್ವಲ್ಪ ಇಡ್ಲಿಗೆ ಸಾಂಬಾರು ಮಾಡಬೇಕಿತ್ತು. ಕ್ವಿಕ್ಕಾಗಿ ಇಡ್ಲಿ ಸಾಂಬಾರು ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಬಟ್ ಇವಾಗ ಕ್ವಿಕ್ಕಾಗಿ ನಾನು ಈ ವಿಡಿಯೋದಲ್ಲಿನೇ ಹೇಗೆ ಮಾಡೋದು ಅನ್ನೋದನ್ನು ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ಇಡ್ಲಿ ಸಾಂಬಾರಿಗೆ ನಮ್ಮ ಕ್ವಾಂಟಿಟಿ ನೋಡಿಕೊಂಡು ಈರುಳ್ಳಿ, ಟೊಮ್ಯಾಟೊ ಮತ್ತು ಮೆಣಸಿನ್ಕಾಯಿನ ತೊಗೋಬೇಕು. ನಾನು ಇಲ್ಲಿ ಇಬ್ಬರಿಗಾಗೋಷ್ಟು ಸಾಂಬಾರಿಗೆ ಒಂದು ಈರುಳ್ಳಿ, ಒಂದು ದೊಡ್ಡ ಟೊಮ್ಯಾಟೊ, ಒಂದು 4 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇಲ್ಲಿ ಈರುಳ್ಳಿನ ಒಂದು ಈರುಳ್ಳಿನ 4 ಭಾಗ ಮಾಡೋದು, ಟೊಮೆಟೊನೂ ಅಷ್ಟೇ ಒಂದು ಈರುಳ್ಳಿನ 4 ಭಾಗ ಮಾಡಿ ಕುಕ್ಕರಲ್ಲಿ ಹಾಕಿ ಇಡಬೇಕು. ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬೇಳೆಯನ್ನು ತಗೋಬೇಕು. ಸ್ವಲ್ಪ ಬೇಳೆ ಎಲ್ಲ ವಾಶ್ ಮಾಡಿ ಈರುಳ್ಳಿ, ಟೊಮ್ಯಾಟೊ ಮತ್ತು ಮೆಣಸಿನ್ಕಾಯನ್ನು ಅದಕ್ಕೆ ಹಾಕಿ, ಅದಕ್ಕೆ ಸ್ವಲ್ಪ ಕುಕ್ಕರಿಗೆ ಚಕ್ಕೆ, ಒಂದು ಲವಂಗ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು 2 ವಿಜಿಲ್ ಹೊಡ್ಸಿದ್ರೆ ಸಾಕು. ಅದು ಸ್ವಲ್ಪ ಸ್ಮ್ಯಾಶ್ ಆಗಬೇಕು ಅಷ್ಟೇ. ಅಷ್ಟಾದರೆ ಸಾಕು. ಅಷ್ಟು ಮಾಡಿಕೊಂಡು ಅದನ್ನು ಒಂದು ಮಿಕ್ಸಿ ಮಾಡಿ ಜಸ್ಟ್ ಒಗ್ಗರಣೆ ಕೊಟ್ಬಿಟ್ರೆ ಇಡ್ಲಿ ಸಾಂಬಾರು ತುಂಬ ಟೇಸ್ಟಿಯಾಗಿ ಆಗುತ್ತೆ. ನೆಕ್ಸ್ಟ್ ವಿಡಿಯೋ ಫುಲ್ಲಾಗಿ ಮಾಡಿ ಅಪ್ಲೋಡ್ ಮಾಡ್ತೀನಿ, ನೀವು ಟ್ರೈ ಮಾಡಿ, ತುಂಬಾ ಸಖತ್ತಾಗುತ್ತೆ, ಬೇಗನೆ ರೆಡಿ ಆಗಿಬಿಡುತ್ತೆ. ಪರ್ಫೆಕ್ಟ್ ಇಡ್ಲಿ ಸಾಂಬಾರು ಅಂದರೆ ಇದೇ ಅನಿಸುತ್ತೆ. ನಾನಂತೂ ಯಾವಾಗ ಇಡ್ಲಿ ಮಾಡಿದರೂ ಹೀಗೇನೆ ಮಾಡೋದು, ತುಂಬಾ ಸಖತ್ತಾಗಿ ಆಗುತ್ತೆ. ನೀರನ್ನು ಜಾಸ್ತಿ ಹಾಕಬಾರ್ದು, ಅವು ಮುಳುಗೋಷ್ಟು ಅಷ್ಟನ್ನೇ ನೀರನ್ನು ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. 1 ಕಪ್ ನೀರು ಹಾಕಿದರೆ ಸಾಕು. ಒಂದು ವಿಜಿಲ್ ಆದರೂ ಓಕೆ, 2 ವಿಜಿಲ್ ಆದರೂ ಓಕೆ. ಫುಲ್ಲು ನೈಸಾಗಿ ಮಿಕ್ಸಿಯನ್ನು ಮಾಡ್ಕೋಬೇಕು. ಫುಲ್ ಅಜ್ಲ ಬಜ್ಲ ಮಾಡೋಂಗಿಲ್ಲ, ಫುಲ್ ಪೇಸ್ಟ್ ಆಗಬೇಕು ಅದು. ಹಾಗೆ ಮಿಕ್ಸಿ ಮಾಡಿದರೆ ಸಾಕು. ಬೆಳ್ಳುಳ್ಳಿನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ, ಚಕ್ಕೆ, ಒಂದು ಲವಂಗ, ಏಲಕ್ಕಿ ಇಷ್ಟು ಹಾಕಿದರೆ ಸಾಕು. ಸ್ವಲ್ಪ ಅರಿಶಿನ ಪುಡಿ ಹಾಕಿ 2 ವಿಜಿಲ್ ಮಾಡಿಸಿದ್ರೆ ಸಾಕು. ಇವಾಗ ಕಷಾಯ ಕೂಡ ರೆಡಿಯಾಗಿದೆ. ನಾನು ಕಷಾಯ ಕುಡಿಬೇಕು ಅಂತ ಸೋಸ್ಕೋತಾ ಇದ್ದೀನಿ. ಇವ್ರು ಇನ್ನೂ ಇಬ್ಬರು ಎದ್ದೇ ಇಲ್ಲ, ಇನ್ನೂ ಮಲಗಿದ್ದಾರೆ. ನಾನು ವೆದರು ತುಂಬಾ ಕೂಲಾಗಿ ಸಖತ್ತಾಗಿತ್ತು. ಸೊ ಆ ವೆದರ್ ನೋಡ್ಕೋತಾ ಇಲ್ಲಿ ಕಷಾಯನ ಕುಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು ಕಷಾಯ. ಫ್ರೆಶ್ ಅಪ್ ಎಲ್ಲ ಆಗಿ ಈಗ ಪೂಜೆ ಮಾಡ್ತಾಯಿದ್ದೀನಿ.
ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇವನು ಅಷ್ಟೊತ್ತಿಗೆ ಎದ್ದು ಬಂದು ಅಳ್ತಾ ಇದ್ದಾನೆ. ಅವನು ಪೂಜೆ ಮಾಡಲಿಕ್ಕೆ ಬಿಡೋದಿಲ್ಲ, ಹೀಗೆ ಮಾಡ್ತಾನೆ. ನಾನು ಅದರಲ್ಲಿ ಹಾಗೂ ಹಿಂಗೂ ಮಾಡಿ ಪೂಜೆ ಮಾಡ್ತೀನಿ. ಕೆಲವೊಮ್ಮೆ ಹೀಗೆ ಹಠ ಮಾಡ್ತಾನೆ. ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಇನ್ನೂ ಜಾಸ್ತಿನೇ ಕಿರಿಕಿರಿ ಮಾಡ್ತಾ ಇದ್ದಾನೆ. ಅಲ್ಲಿ ಪೂಜೆ ಮಾಡೋದಕ್ಕೆ ಬಿಡ್ತಾನೆ ಇಲ್ಲ. ವಿಭೂತಿ ಹಚ್ಕೊಂಡ್ರೂ ಬೇಡ ಬೇಡ ಅಂತ ಹಠ ಮಾಡ್ತಾ ಇದ್ದಾನೆ. ಹಿಂಗೂ ಹಿಂಗೂ ಮಾಡಿ ನಾನು ಪೂಜೆನ ಮುಗಿಸಿದೆ. ಅವರು ಲೇಟಾಗಿ ಎದ್ದರು, ಯಾಕಂದರೆ ಇವನು ನೈಟು ಮಲ್ಗಕ್ಕೆ ಬಿಟ್ಟಿಲ್ಲ, ಯಾಕಂದರೆ ಕೆಮ್ಮು ಜ್ವರ ತುಂಬಾ ಆಗಿತ್ತು, ಹಾಗಾಗಿ ಸರಿಯಾಗಿ ನಿದ್ದೆನೇ ಆಗಿಲ್ಲ ಅವರು. ಹಾಗಾಗಿ ಲೇಟಾಗಿ ಎದ್ದರು. ಅವರು ವಾಶ್ರೂಮ್ಗೆ ಹೋಗಿದ್ದಾರಲ್ವ, ಹಾಗಾಗಿ ಇವನು ಹಠ ಮಾಡ್ತಾ ಇದ್ದಾನೆ. ನಾನು ಅದರಲ್ಲೇ ಪೂಜೆ ಮಾಡ್ತಾಯಿದ್ದೀನಿ, ಇಲ್ಲ ಸುಮ್ಮನಿರು ಬರ್ತಾರೆ ಅಂತ ಹೇಳಿಬಿಟ್ಟು. ನಾನು ಡೈಲಿ ದೇವ್ರ ಪೂಜೆ ಮಾಡಿನೇ ನೆಕ್ಸ್ಟು ಏನು ಕೆಲಸ ಇದ್ರೂ ಮಾಡೋದು. ಫಸ್ಟು ಎದ್ದ ತಕ್ಷಣ ಎಲ್ಲ ಕಸ ಎಲ್ಲ ಗುಡಿಸಿ ಆದಮೇಲೆ ಫ್ರೆಶ್ ಆಗಿ ದೇವ್ರ ಪೂಜೆ ಮಾಡಿನೇ ಅಡುಗೆ ಮನೆ ಕೆಲಸಕ್ಕೆ ಹೋಗೋದು, ಟಿಫನ್ನು ಅದೆಲ್ಲ ಮಾಡೋದು. ಇವತ್ತು ಇಡ್ಲಿ ಇರೋದ್ರಿಂದ ಜಸ್ಟು ಕುಕ್ಕರಿಗಿಟ್ಟು ಬಂದು ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ, ಯಾಕಂದರೆ ಅದು ವಿಜಿಲ್ ಬರಬೇಕಲ್ಲ, ಹಾಗಾಗಿ ದೇವ್ರ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಅದೇ ಒಂದು ದೊಡ್ಡ ನಂಬಿಕೆ. ನನಗೇನೋ ದೇವ್ರ ಪೂಜೆ ಮಾಡದೆ ಏನು ಮಾಡಲಿಕ್ಕೆ ಮನಸ್ಸು ಆಗೋದೇ ಇಲ್ಲ, ಅದು ಯಾವಾಗಲಿಂದನೂ ಹಾಗೆ ರೂಢಿ ಇರೋದು. ಸೊ ದೇವ್ರ ಪೂಜೆ ಮಾಡಿನೇ ನೆಕ್ಸ್ಟ್ ಏನು ಕೆಲಸಕ್ಕಿದ್ರೂ ಹೋಗೋದು. ಎಲ್ಲ ಇವನು ಬೇಡ್ಕೊತಾ ಇದ್ದಾನೆ, ನಾನು ಜೊತೆಗೆ ಮಂತ್ರನ ಹೇಳ್ತಾ ಇದ್ದೀನಿ ಅವನಿಗೆ. ಅವನು ಕಲ್ಕೋತಾ ಇದ್ದಾನೆ. ಅವನು ಹೂವು, ನಾನು ಲಿಂಗ ಪೂಜೆ ಮಾಡ್ಕೋತಾ ಇದ್ದೀನಿ, ಅವನು ಹೂವು ಏರಿಸಿ ಕೈ ಮುಗಿತಾ ಇದ್ದಾನೆ. ಹೀಗೆ ನಾವು ಏನು ಮಾಡ್ತೀವೋ ನಮ್ಮನ್ನ ನೋಡಿ ಮಕ್ಕಳು ಅದನ್ನೇ ಕಲಿತಾರೆ. ಹಾಗಾಗಿ ನಾವು ಒಳ್ಳೆ ಹ್ಯಾಬಿಟ್ಸನ್ನು ನಾವು ಅವ್ರ ಮುಂದೆ ಮಾಡಬೇಕು. ನಮ್ಮನ್ನ ನೋಡಿ ಅವು ಕೂಡ ಒಳ್ಳೆ ಹ್ಯಾಬಿಟ್ಸನ್ನು ಬೆಳೆಸ್ಕೊತವೆ. ಹಾಗಾಗಿ ನಾವು ಡೈಲಿ ದೇವ್ರ ಪೂಜೆ ಮಾಡಬೇಕಾದ್ರೆ ಅವನ ಜೊತೆ ಕೂರಿಸ್ಕೊಂಡೇ ಮಾಡೋದು. ಅವನು ಸ್ವಲ್ಪ ಹೂವು ಏರ್ಸೋದು, ಗಂಟೆ ಅಲ್ಲಾಡ್ಸೋದು, ಊದಿನ ಕಡ್ಡಿ ಬೆಳಗೋದು, ಇದನ್ನೆಲ್ಲ ಅವನು ಮಾಡ್ತಾನೆ.
ತುಂಬಾ ಖುಷಿಯಾಗುತ್ತೆ ಇದೆಲ್ಲ ಚಿಕ್ಕ ಪುಟ್ಟ ಹ್ಯಾಬಿಟ್ಸ್, ಒಳ್ಳೆ ಹ್ಯಾಬಿಟ್ಸನ್ನು ನಮ್ಮನ್ನು ನೋಡಿ ಅವು ಕಲಿತಾಗ ನಮಗೆ ತುಂಬಾ ಖುಷಿ ಆಗುತ್ತೆ. ಯಾವಾಗಲೂ ಹೀಗೆ ಇರಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ. ಇಡ್ಲಿಗೆಲ್ಲ ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಡ್ಲಿಗೆಲ್ಲ ಹಾಕಿಡೋಕ್ಕೆ ಅವನು ಎದ್ಬಿಟ್ಟ, ಇನ್ನು ಅವನಿಗೆ ಟಿಫನ್ ಮಾಡಿಸ್ಬೇಕು. ಸೊ ಹಾಗಾಗಿ ಇಡ್ಲಿಗೆಲ್ಲ ಹಾಕಿಟ್ಬಿಟ್ರೆ ಅದು ಆಗಿಬಿಡುತ್ತೆ. ಇವಾಗ ಕುಕ್ಕರ್ ವಿಜಿಲ್ ಆಗಿದೆ, ಆಫ್ ಮಾಡಿದ್ದೀನಿ ನಾನು. ಅದು ಆರಿರುತ್ತೆ. ಮಿಕ್ಸಿಗೆ ಹಾಕಿ ಜಸ್ಟ್ ಒಗ್ಗರಣೆ ಕೊಟ್ಟರೆ ಇಡ್ಲಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ಇಡ್ಲಿ ಯಾಕೆ ಮಾಡಿದೆ ಅಂದರೆ ಅವನಿಗೆ ಹುಷಾರಿಲ್ಲ, ಹುಷಾರಿಲ್ದಾಗ ಇಡ್ಲಿ ತಿನ್ನೋದೇ ತುಂಬಾ ಒಳ್ಳೆಯದು. ಇಲ್ಲಿ ಇವರು ಪೂಜೆ ಮಾಡ್ತಿದ್ದಾರೆ, ಅಲ್ಲಿ ಅವನು ಪ್ರಸಾದ, ದೇವರಿಗೆ ಪ್ರಸಾದ ಹಿಡ್ದಿರೋದನ್ನು ಅವನು ತಿಂತಾ ಇದ್ದಾನೆ. ಡೈಲಿ ಇವರು ಓಂ ಮಂತ್ರನ ಹೇಳ್ತಾರೆ, ಅವನು ಅದನ್ನು ಕೇಳಿಸ್ಕೊತಾನೆ. ನಾವು ಓಂ ಮಂತ್ರ ಹೇಳ್ದವರು ಕೇಳಿಸ್ಕೊಂಡ್ರೂ ನಮಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗಾಗಿ ಡೈಲಿ ಓಂ ಹೇಳೋದು ತುಂಬಾ ಒಳ್ಳೆಯದು, ಕೇಳಿಸ್ಕೊಂಡವ್ರಿಗೂ ತುಂಬಾ ಒಳ್ಳೆಯದು. ಅವನು ಅದನ್ನು ಕೆಲವೊಮ್ಮೆ ಅವನು ಹೇಳ್ತಾನೆ. ಚಟ್ನಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ, ಕಾಯೆಲ್ಲ ಇದು ಮಾಡ್ಕೋತಾ ಇದ್ದೀನಿ. ಅವನು ಬಂದು ಅಲ್ಲಿ ಹಠ ಮಾಡ್ತಾ ಇದ್ದಾನೆ. ಬೆಳಗ್ಗೆ ಎದ್ದ ತಕ್ಷಣ ಇದೊಂದು ಅವನು ಬಂದು ಅಡುಗೆ ಮನೆಯಲ್ಲೇ ಇರ್ತಾನೆ. ನಾನು ಏನು ಮಾಡ್ತೀನೋ ಅವನು ಅದನ್ನು ಮಾಡಬೇಕು ಅಂತ ಅಂತಾನೆ. ನಾನು ಅದರಲ್ಲಿ ಹೆಂಗೋ ಮಾಡಿ ಅವನು ಸಮಾಧಾನ ಮಾಡಿ ಟಿಫನ್ ರೆಡಿ ಮಾಡ್ತೀನಿ. ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿ ಅವನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಒಂದು ಸಿದ್ದೇಶ್ವರ ಸ್ವಾಮಿಗಳು ಹೇಳಿರೋ ಒಂದು ಮಾತು ನೆನಪಾಗ್ತಿದೆ. ಕುದಿಯುವವರು ಕುದಿಯಲಿ, ಉರಿಯುವವರು ಉರಿಯಲಿ, ನಿನ್ನ ಪಾಡಿಗೆ ನೀನಿರು. ಕುದಿಯುವವರು ಆವಿಯಾಗುತ್ತಾರೆ, ಉರಿಯುವವರು ಬೂದಿಯಾಗುತ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಲೈನ್ಸು. ಯಾರು ಏನೇ ಅಂದ್ಕೊಳ್ಳಿ, ಯಾರು ಏನಾದರೂ ನಮ್ಮ ಬಗ್ಗೆ ಚಿಂತೆ ಮಾಡಲಿ, ಅದರಿಂದ ಅವರಿಗೆ ಲಾಸು. ನಾವಂತೂ ನಮ್ಮ ಪಾಡಿಗೆ ನಮಗೆ ಹೇಗೆ ಬೇಕೋ ಹಾಗೆ ಇರೋದು ತುಂಬಾ ಒಳ್ಳೆಯದು. ಯಾರು ಏನು ಅಂದ್ಕೊಂಡ್ರು ನಮಗೆ ಬೇಕಿಲ್ಲ, ಅವ್ರು ಅನ್ಕೋತಾರೆ, ಅಲ್ಲೇ ಇರ್ತಾರೆ. ನಮ್ಮ ಬಗ್ಗೆ ಅವ್ರು ಚಿಂತೆ ಮಾಡ್ತಿದ್ದಾರೆ ಅಂತ ತುಂಬಾ ಖುಷಿ ಪಡಬೇಕು ನಾವು. ಅದ್ರ ಬಗ್ಗೆ ಅವ್ರು ಹಂಗೆ ಅಂದ್ಕೊಂಡ್ರು ಇವ್ರು ಹಿಂಗೆ ಅಂದ್ಕೊಂಡ್ರು ಅಂತ ಚಿಂತೆ ಮಾಡ್ತಾ ಕುಂತ್ರೆ ನಮ್ದು ಹೆಲ್ತು, ನಮ್ಮದು ಮನಸ್ಸು ಎಲ್ಲ ಹಾಳಾಗ್ಬಿಡುತ್ತೆ. ಹಾಗಾಗಿ ಯಾರು ಏನು ಅಂದ್ಕೊಂಡ್ರು ಇಗ್ನೋರ್ ಮಾಡಿ ಸುಮ್ಮನೆ ಇರೋದು ತುಂಬಾ ಒಳ್ಳೆಯದು. ಹೆಲ್ತಿಗೂ ನಮ್ಮ ಮನಸ್ಸಿಗೂ ತುಂಬಾ ಒಳ್ಳೆಯದು. ಚಟ್ನಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಯಾವ ಥರ ವೀಡಿಯೋಸ್ ಮಾಡಬೇಕು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ. ಅದೇ ಥರ ವೀಡಿಯೋಸ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಕ್ವಿಕ್ಕಾಗಿ ಹೇಗೆ ಮೇಕಪ್ ಮಾಡ್ಕೊಳೋದು, ಸ್ಪೆಷಲಿ ಮನೇಲಿರೋ ಹೆಣ್ಮಕ್ಳಿಗೆ ಕ್ವಿಕ್ಕಾಗಿ ಹೇಗೆ ಮಾಡ್ಕೊಳೋದು, ಬರೀ 4 ಪ್ರಾಡಕ್ಟ್ಸ್ ಯೂಸ್ ಮಾಡಿ ಹೆಂಗೆ ರೆಡಿ ಆಗೋದು, ಮೇಕಪ್ ಮಾಡ್ಕೊಳೋದು ಅನ್ನೋದನ್ನು ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೀನಿ. ಪ್ಲೀಸ್ ಯಾರೆಲ್ಲ ನೋಡಿಲ್ವೋ ಪ್ಲೀಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸಿಗೆ ಕಳಿಸಿ. ತುಂಬಾ ಚೆನ್ನಾಗಿ ಬಂದಿದೆ ವಿಡಿಯೋ.
ತುಂಬಾ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅಂತ ನಾನು ಹೇಳಿದ್ದೀನಿ, ಪ್ಲೀಸ್ ಚೆಕ್ಔಟ್ ಮಾಡಿ. ಇಲ್ಲಿ ಅದು ವಿಜಿಲ್ ಆಗಿದ್ದನ್ನು ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಡ್ತಾಯಿದ್ದೀನಿ, ಯಾಕಂದರೆ ಬಿಸಿದು ಮಿಕ್ಸಿಗೆ ಹಾಕಿದರೆ ಮಿಕ್ಸಿ ಹಾಳಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಅದನ್ನು ಆರಿಸಿ ಆಮೇಲೆ ಮಿಕ್ಸಿ ಮಾಡಬೇಕು. ಹಾಗಾಗಿ ಸ್ವಲ್ಪ ಪ್ಲೇಟಿಗೆ ತೆಗೆದಿಟ್ಟಿದ್ದೀನಿ ಆರ್ಕೊಳ್ಳಿ ಅಂತ. ಇವಾಗ ಚಟ್ನಿ ಕೂಡ ರೆಡಿ ಆಯಿತು. ಅದನ್ನು ತೆಗೆದು ಅದೇ ಜಾರಿಗೆ ಇದನ್ನು ಮಿಕ್ಸಿಗೆ ಹಾಕಿಬಿಡ್ತೀನಿ. ಇದು ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟರೆ ಆರಿಬಿಡುತ್ತೆ. ಇವಾಗ ಚಟ್ನಿನೂ ರೆಡಿ ಆಯಿತು, ಆ ಕಡೆ ಇಡ್ಲಿನೂ ರೆಡಿ ಆಗ್ತಾಯಿದೆ. ಈಗ ಸಾಂಬಾರಿಗೆ ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಇಡ್ಲಿ ಮಾಡೋದು ತಿನ್ನೋದು ಎಲ್ಲ ಏನೂ ಅಲ್ಲ, ಇಡ್ಲಿ ಮಾಡಾದಮೇಲೆ ಆ ಇಡ್ಲಿ ಪಾತ್ರೆನ ಬೆಳಗೋದೇ ಒಂದು ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು. ಅದೇ ತುಂಬಾ ಕಷ್ಟ ಹೆಣ್ಮಕ್ಳಿಗೆ. ಈ ಕಡೆ ಕಷಾಯ ಬಿಸಿ ಮಾಡ್ತಾಯಿದ್ದೀನಿ. ಅವರು ಎದ್ದರು, ಅವರಿಗೂ ಕಷಾಯ ಕೊಡಬೇಕಾಗಿತ್ತು, ಹಾಗಾಗಿ ಕಷಾಯನ ಬಿಸಿಗೆ ಇಟ್ಟಿದ್ದೀನಿ. ಇವಾಗಿದು ಆರಿದೆ, ಇದನ್ನು ಹಾಕಿ ಫುಲ್ಲು ಪೇಸ್ಟಾಗಿ ಇದನ್ನು ತುಂಬಾ ಕಷ್ಟ ಆಗುತ್ತೆ. ಏನು ಮಾಡೋದು, ಇವರು ನಮ್ಮ ಮನೆಯವ್ರು ಅಂತಾರೆ ಇಲ್ಲಿ ಇಡೀ ಬೆಂಗಳೂರಲ್ಲಿ ಇದೇ ದೊಡ್ಡ ಅಡುಗೆ ಮನೆ ಅಂತ ಹೇಳ್ಬೋದು, ಬೇರೆ ಕಡೆ ಎಲ್ಲ ಇನ್ನೂ ಚಿಕ್ಕದಾಗಿರುತ್ತೆ ಅಂತ ಹೇಳಿ. ಅದು ನಂಗೆ ಗೊತ್ತಿಲ್ಲ, ಬಟ್ ನನಗೆ ಸ್ವಲ್ಪ ಬೇಜಾರಾಗುತ್ತೆ ಕಡಿಮೆ ಸಣ್ಣದಿದೆ ಅಡುಗೆ ಮನೆ ಅಂತ ಹೇಳಿ. ಬಟ್ ಏನು ಮಾಡೋದು, ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು. ಬಟ್ ಮನೆ ಮಾತ್ರ ತುಂಬ ಸೂಪರಾಗಿದೆ. ನಾನು ನೆಕ್ಸ್ಟು ಹೋಮ್ ಟೂರ್ ಕೂಡ ಮಾಡ್ತೀನಿ, ನೀವೆಲ್ಲ ಸಪೋರ್ಟ್ ಮಾಡಿ. ಮನೆ ಮಾತ್ರ ತುಂಬಾ ಚೆನ್ನಾಗಿದೆ. ಈಗ ಸಾಂಬಾರಿಗೆ ಸ್ವಲ್ಪ ಆಯಿಲನ್ನು ಹಾಕಿ ಸ್ವಲ್ಪ ಸಾಸಿವೆನ ಹಾಕ್ತಾಯಿದ್ದೀನಿ. ಜಸ್ಟ್ ಒಗ್ಗರಣೆ ಕೊಟ್ಟರೆ ಆಯಿತು. ಕರಿಬೇವು ಹಾಕಬೇಕಿತ್ತು, ಕರಿಬೇವು ಖಾಲಿಯಾಗಿತ್ತು, ಹಾಗಾಗಿ ಸ್ವಲ್ಪ ಸಾಸಿವೆ ಅಷ್ಟೇ ಹಾಕ್ತಾಯಿದ್ದೀನಿ. ಸಾಸಿವೆ ಮತ್ತು ಇಂಗನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಇಂಗನ್ನು ಯೂಸ್ ಮಾಡೋದು ತುಂಬಾ ಚೆನ್ನಾಗಿ ಒಳ್ಳೆಯದು ಹೆಲ್ತಿಗೆ, ಡೈಜೆಷನ್ ಸಿಸ್ಟಮ್ನ ಅದು ಚೆನ್ನಾಗಿ ಮಾಡುತ್ತೆ. ಹಾಗಾಗಿ ಸ್ವಲ್ಪ ಪಲ್ಯ ಮತ್ತು ಸಾರು ಮಾಡಿದರೆ ಇಂಗನ್ನು ಬಳಸಬೇಕು. ಈಗ ಅದು ಮಿಕ್ಸಿ ಮಾಡಿದ್ವಲ್ಲ, ಅದನ್ನು ಹಾಕಿ ಸ್ವಲ್ಪ ಹೊತ್ತು ಬಾಡಿಸ್ಬೇಕಾಗುತ್ತೆ, ಯಾಕಂದರೆ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಬಾಡಿಸಿದ್ರೆ ಸಾಕು, ತುಂಬ ಹೊತ್ತಾದರೆ ಅದು ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬಾಡಿಸಿದ್ರೆ ಸಾಕು. ಅದು ನೀರು ಬೇಯಿಸಿರ್ತೀವಲ್ಲ ಕುಕ್ಕರ್ ವಿಜಿಲ್ ಬಂದಿರೋ ನೀರನ್ನು ಸ್ವಲ್ಪ ಅದಕ್ಕೆ ಆ್ಯಡ್ ಮಾಡಿ, ನಿಮಗೆ ಎಷ್ಟು ತಿಕ್ನೆಸ್ ಕ್ವಾಂಟಿಟಿ ಬೇಕು ಅಷ್ಟೇ ನೀರನ್ನು ಆ್ಯಡ್ ಮಾಡಬೇಕು. ತುಂಬ ನೀರಾದರೆ ಇಡ್ಲಿ ಸಾಂಬಾರು ಚೆನ್ನಾಗಾಗಲ್ಲ, ಸ್ವಲ್ಪ ಅದು ಗಟ್ಟಿನೇ ಇರಬೇಕು. ಹಾಗಾಗಿ ತುಂಬ ಆ್ಯಡ್ ಮಾಡೋದು ಬೇಡ ನೀರನ್ನು. ನಿಮಗೆ ಎಷ್ಟು ಕ್ವಾಂಟಿಟೀಲಿ ಎಷ್ಟು ತಿಕ್ನೆಸ್ಸಲ್ಲಿ ಬೇಕೋ ಅಷ್ಟನ್ನೇ ಆ್ಯಡ್ ಮಾಡಿದರೆ ಸಾಕು. ಅಷ್ಟು ಆ್ಯಡ್ ಮಾಡಿ ಸ್ವಲ್ಪ ಉಪ್ಪನ್ನು ಮತ್ತು ಬೆಲ್ಲನ ಹಾಕಿಬಿಟ್ರೆ ಅದು ಒಂದೇ ಕುದಿ ಕುದಿಸಿದ್ರೆ ಸಾಕು. ತುಂಬ ಕುದಿಸ್ಬೇಕು ಅಂತ ಏನಿಲ್ಲ. ಕುದಿಸಿದ್ರೆ ಇಡ್ಲಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ಪರ್ಫೆಕ್ಟಾಗಿ ತುಂಬಾ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ಪ್ಲೀಸ್ ಒಮ್ಮೆ ಟ್ರೈ ಮಾಡಿ, ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಆಗಿಬಿಡುತ್ತೆ.
ಇವಾಗ ಇಡ್ಲಿ ಕೂಡ ಆಗಿದೆ, ಅದನ್ನು ಕೆಳಗಡೆ ಇಡ್ತಾ ಇದ್ದೀನಿ. ಇವರು ಕಷಾಯ ಕೊಡು ಅಂತ ಬಂದರು, ಅವ್ರಿಗೆ ಕಷಾಯ ಬಿಸಿಗೆ ಇಟ್ಟಿದ್ದೀನಿ. ಇವನು ಅಲ್ಲಿ ಏನೋ ಕಾಮಿಡಿ ಮಾಡ್ತಾ ಇದ್ದಾನೆ, ಅವನಿಗೂ ಕಷಾಯ ಬೇಕು ಅಂತ ಅವನಿಗೆ ಸ್ವಲ್ಪ ಲೈಟಾಗಿ ಬಿಸಿ ಮಾಡಿ ಕಷಾಯನ ಕೊಟ್ಟು ಅವನು ಕಷಾಯನ ಕುಡಿತಾ ಇದ್ದಾನೆ. ಅವರಿಗೆ ಇನ್ನೂ ಸ್ವಲ್ಪ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಸಾಂಬಾರು ಕೂಡ ಕುದೀತಾ ಇದೆ. ಅವನು ಏನೇನೋ ಕಾಮಿಡಿ ಮಾಡ್ತಾ ಇದ್ದಾನೆ. ಅದು ಅವನಿಗೂ ಅವ್ರ ಪಪ್ಪ ಮಾಡಿ ಬಿಸಿ ಬಿಸಿಯಾಗಿಯೇ ಕಷಾಯ ಬೇಕು ಅಂತ ಹೇಳ್ತಾ ಇದ್ದಾನೆ. ಹ್ಞೂ ಬಿಸಿ ಇದೆ ಅದು ಅಂತ ಹೇಳಿ ಕಳಿಸಿದೆ, ಹೋದ. ಇವಾಗ ಉಪ್ಪನ್ನು ಚೆಕ್ ಮಾಡ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಆಗಿತ್ತು. ನಾನು ಎಷ್ಟೇ ಉಪ್ಪು ಜಾಸ್ತಿ ಹಾಕಿದ್ದೀನಿ ಅಂದರೂ ಅದು ಕೊನೆಯಲ್ಲಿ ಕಡಿಮೆನೇ ಆಗಿರುತ್ತೆ. ಅದು ಯಾಕೋ ನಂಗಂತೂ ಗೊತ್ತಿಲ್ಲ. ನಾನು ಹೂ ಜಾಸ್ತಿ ಆಗುತ್ತೇನೋ ಅಂತ ಹಾಕಿರ್ತೀನಿ, ಬಟ್ ಅದು ಕಡಿಮೆನೇ ಆಗಿಬಿಟ್ಟಿರುತ್ತೆ. ಮತ್ತು ಮೇಲ್ಗಡೆ ಹಾಕಲೇಬೇಕು. ಕಷಾಯ ಕುಡಿದು ಬಂದು ನಂಗೆ ಇಡ್ಲಿ ಬೇಕು ಇಡ್ಲಿ ಬೇಕು ಅಂತ ನಿಂತಿದ್ದಾನೆ. ಹಾಗಾಗಿ ಅವನಿಗೆ ಇಡ್ಲಿಗೆ ಹಾಕಿ ಕೊಡ್ತಾಯಿದ್ದೀನಿ. ಮಕ್ಕಳು ಮಾಡೋ ಸಣ್ಣ ಪುಟ್ಟ ಕೀಟ್ಲೆಗಳು, ಅವ್ರು ಮಾಡೋ ತಮಾಷೆಗಳು ಅದನ್ನೆಲ್ಲ ನೋಡೋದಕ್ಕೆ ತುಂಬಾ ಖುಷಿ. ಒಮ್ಮೊಮ್ಮೆ ಕೆಲವೊಮ್ಮೆ ಸಿಟ್ಟು ಬಂದಾಗ ಹೊಡೆದು ಬೈದು ಮಾಡಿರ್ತೀವಿ, ಬಟ್ ಕೊನೆಯಲ್ಲಿ ಮಲಗುವಾಗ ತುಂಬಾ ಮುದ್ದು ಮಾಡಿ ಮಲಗಿಸಿರ್ತೀವಿ. ನನಗೆ ನಾನು ಹೊಡೆದ್ರೆ ನಾನು ಬೈದರೆ ಬೇಜಾರಾಗಲ್ಲ, ಏನಾದರೂ ಇವ್ರು ಹೊಡೆದ್ರೆ ಇವ್ರು ಬೈದರೆ ನಂಗೆ ಬೇಜಾರಾಗ್ಬಿಡುತ್ತೆ. ಅದು ಹಾಗೆ ಅನಿಸುತ್ತೆ. ನನ್ನ ಮಕ್ಕಳಿಗೆ ಬೇರೆ ಯಾರು ಬೈಬಾರ್ದು ಹೊಡಿಬಾರ್ದು ಅನ್ನೋ ಫೀಲು, ಅದು ಯಾಕೋ ಗೊತ್ತಿಲ್ಲ. ನಾನು ಹೊಡಿತೀನಿ, ನಾನು ಬೈತೀನಿ, ಬಟ್ ಇವ್ರು ಹೊಡೆದ್ರೆ ಬೈದರೆ ಓ ಹೊಡಿಬೇಡ್ರಿ ಪಾಪ ಪಾಪ ಅನಿಸುತ್ತೆ. ಇವಾಗ ನೈಟಿಗೆ ರೊಟ್ಟಿ ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಜಿಗಟಿಗೆಲ್ಲ ಹಾಕಿಟ್ಟಿದ್ದೀನಿ. ಸ್ವಲ್ಪ ಎಲೆ ಕೋಸಿತ್ತು, ಸ್ವಲ್ಪ ಇತ್ತು, ಹಾಗಾಗಿ ಅದರ ಪಲ್ಯ ಮಾಡಿ ಬೆಂಡೆಕಾಯಿ ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಪಲ್ಯಕ್ಕೆಲ್ಲ ಅದು ಕಟ್ ಮಾಡಿ ಇಟ್ಕೊಂಡು ಅದನ್ನು ಫ್ರೈಗೆ ಅಂತ ಎಲೆಕೋಸನ್ನ ಹಾಕಿ ಇಟ್ಟಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ಜಿಗಟ್ ಮಾಡ್ತಾಯಿದ್ದೀನಿ. ರೊಟ್ಟಿನೇ ನಾನು ಯಾವಾಗಲೂ ಜಾಸ್ತಿ ರೊಟ್ಟಿನೇ ಮಾಡೋದು. ರೊಟ್ಟಿ ಗಟ್ಟಿ ಅಂತಲೇ ಹೇಳ್ಬೋದು. ನನಗೆ ರೊಟ್ಟಿ ಅಂದರೆ ತುಂಬಾ ಇಷ್ಟ. ಚಪಾತಿ ಅಷ್ಟು ಲೈಕ್ ಆಗಲ್ಲ, ಬಟ್ ಅದೇ ವೀಕ್ಲಿ 1 or 2 times ಅಷ್ಟೇ ಚಪಾತಿ ಮಾಡೋದು, ಡೈಲಿ ರೊಟ್ಟಿನೇ ಮಾಡೋದು. ರೊಟ್ಟಿ ಹಿಟ್ಟನ್ನು ನಾವು ಊರಿಂದನೇ ತೊಗೊಂಡು ಬಂದಿರ್ತೀವಿ. ಇಲ್ಲಿ ರೊಟ್ಟಿ ಹಿಟ್ಟು ಒಮ್ಮೆ ತರಿಸಿದ್ದೆ, ಬಟ್ ಅದು ಯಾಕೋ ಚೆನ್ನಾಗಿ ಬರಲಿಲ್ಲ. ಸ್ವಲ್ಪ ದಿನ ಆದಮೇಲೆ ಫುಲ್ಲು ರೊಟ್ಟಿ ಎಲ್ಲ ಹರಿದೋಗೋದು ಆ ಥರ ಆಗ್ತಿತ್ತು. ಹಾಗಾಗಿ ಊರಿಂದನೇ ಈ ಸಲ ಜಾಸ್ತಿ ರೊಟ್ಟಿ ಹಿಟ್ಟನ್ನು ತೊಗೊಂಡು ಬಂದಿದ್ದೀವಿ. ಅದು ಇನ್ನೇನು ಖಾಲಿ ಆಗ್ತಾ ಬಂದಿದೆ. ಊರಿಗೆ ಹೋದಾಗಲೇ ಮತ್ತೆ ತರಬೇಕು. ಬೆಂಡೆಕಾಯಿ ಎಲ್ಲ ಕಟ್ ಮಾಡಿಕೊಂಡು ಹುರಿದು ಬೆಂಡೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಚಟ್ನಿದು ವೀಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ, ವೀಡಿಯೋ ಕೂಡ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದು ತುಂಬಾ ಟೇಸ್ಟಿಯಾಗಿ ಬೆಂಡೆಕಾಯಿ ಚಟ್ನಿ ಬಂದಿತ್ತು, ತುಂಬಾ ಇಷ್ಟಪಟ್ಟು ತಿಂದರು. ಅದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಹೆಣ್ಮಕ್ಳಿಗೆ ಒಂದು ಕೆಲಸ ಮುಗೀತಪ್ಪ ಅನ್ನೋಷ್ಟರಲ್ಲಿ ಇನ್ನೊಂದು ಕೆಲಸ ರೆಡಿಯಾಗಿ ಕಾಯ್ತಾ ಇರುತ್ತೆ. ಬನ್ನ ಬಾ ಬಾ ಬಾ, ನನ್ನ ಮಾಡು ನನ್ನ ಮಾಡು ಅಂತ ಹಂಗಾಗ್ಬಿಡುತ್ತೆ. ಬೆಳಗಿಂದ ಮುಗೀತು ಮುಗೀತು ಅನ್ನೋಷ್ಟರಲ್ಲಿ ಮತ್ತೊಂದು ರೆಡಿಯಾಗಿ ಕೂತಿರುತ್ತೆ, ಹೀಗೆ ಆಗಿಬಿಡುತ್ತೆ. ಇವಾಗ ಅಡುಗೆ ಮಾಡಿ ಬೇಗ ಮಾಡೋಣ ಅಂತ ಸಾಯಂಕಾಲ ಬೇಗ ಸ್ಟಾರ್ಟ್ ಮಾಡಿದ್ದೀನಿ ಅಡುಗೆ ಮಾಡಲಿಕ್ಕೆ. ಬಟ್ ಅದು ಮುಗಿಲೇ ಇಲ್ಲ, 9:30 ಆಗೋಯ್ತು. ನಾನು ಊಟ ಮಾಡಿ ಎಲ್ಲ ಬೆಳಗಿ ಎಲ್ಲ ಕ್ಲೀನ್ ಮಾಡಿ ಗ್ಯಾಸೆಲ್ಲ ಕ್ಲೀನ್ ಮಾಡಿ ಒರೆಸಿ ಅನ್ನೋಷ್ಟೊತ್ತಿಗೆ 9:30ನೇ ಆಗೋಯ್ತು. ಸಂಜೆ 6 ಗಂಟೆಯಿಂದ ಶುರು ಮಾಡಿದ್ದೀನಿ ಅಡುಗೆ ಮಾಡಲಿಕ್ಕೆ, 9:30 ಆಗೋಯ್ತು. ಬೇಗ ಎಷ್ಟು ಬೇಗ ಮಾಡ್ತೀವಂದರೂ ಮತ್ತೊಂದು ಏನಾದರೂ ಇದ್ದೇ ಇರುತ್ತೆ, ಹೀಗೆ ಆಗಿಬಿಡುತ್ತೆ. ಎಲ್ಲ ರೊಟ್ಟಿ ಎಲ್ಲ ಮಾಡಲಿಕ್ಕೆಲ್ಲ ರೆಡಿ ಮಾಡಿಟ್ಟು ಇದೆಲ್ಲ ಫ್ರೈ ಆಯಿತು. ಆನಿಯನ್ನು ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡೆ, ಅದು ಒಗ್ಗರಣೆ ಕೊಟ್ಟರೆ ಆಯಿತು. ಆ ಕಡೆ ಬೆಂಡೆಕಾಯಿ ಕೂಡ ಫ್ರೈ ಆಗ್ತಿದೆ, ಈ ಕಡೆ ಜಿಗುಟು ಕೂಡ, ರೊಟ್ಟಿ ಜಿಗುಟು ಕೂಡ ಆಗೋಯ್ತು. ಇವಾಗ ಇದಕ್ಕೆ ಜಸ್ಟ್ ಒಗ್ಗರಣೆ ಕೊಡ್ತಾಯಿದ್ದೀನಿ, ಸಾಸಿವೆ ಎಲ್ಲ ಹಾಕ್ತಾಯಿದ್ದೀನಿ. ಎಲೆಕೋಸು ಪಲ್ಯ ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿಗೂ ತುಂಬಾ ಇಂಪಾರ್ಟೆಂಟು. ನಾವು ಎಷ್ಟೇ ದುಡಿತೀವಿ, ಎಷ್ಟೇ ಸೇವ್ ಮಾಡ್ತೀವಿ ಅಂತಂದರೂ ಹೆಲ್ದಿಯಾಗಿ ತಿನ್ನೋದು ತುಂಬಾ ಒಳ್ಳೆಯದು ಹೆಲ್ತಿಗೆ. ನಾವೇನೇ ಮಾಡಬೇಕಂದ್ರೂ ಮೇನಾಗಿ ನಮ್ಮ ಹೆಲ್ತೇ ನಮಗೆ ಕಾಯೋದಲ್ವ, ಹಾಗಾಗಿ ಹೆಲ್ತನ್ನು ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಹೆಲ್ದಿ ಆಗಿರೋದನ್ನು ಮನೆಯಲ್ಲೇ ಕ್ಲೀನಾಗಿ ಮಾಡಿಕೊಂಡು ತಿನ್ನೋದು ತುಂಬಾ ಇಂಪಾರ್ಟೆಂಟು. ನಾವು ಅಷ್ಟಾಗಿ ಹೊರಗಡೆದು ಲೈಕ್ ಮಾಡಲ್ಲ, ಯಾವಾಗಲಾದರೂ ಒಂದು ಸಲ ತಿಂತೀವಷ್ಟೇ, ಬಟ್ ಅಷ್ಟಾಗಿ ಇಷ್ಟನೇ ಆಗಲ್ಲ. ಅದು ಎಷ್ಟೇ ಟೇಸ್ಟಿಯಾಗಿ ಇದ್ರೂ ಕೂಡ ಅವ್ರು ಹೆಂಗೆ ಮಾಡಿರ್ತಾರೋ ಏನೋ ಅನ್ನೋದೊಂದು ಕ್ವಶನ್ ಮಾರ್ಕ್ ಇದ್ದೇ ಇರುತ್ತೆ. ಯಾವಾಗಲೂ ಹೆಲ್ದಿ ಆಗಿರೋದು ತಿನ್ನಬೇಕು. ಅವನಿಗೂ ಸ್ವಲ್ಪ ಜ್ವರ ಬಂದಿತ್ತು, ಹಾಗಾಗಿ ಅವನು ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿರಲಿಲ್ಲ. ಸೊ ಹಾಗಾಗಿ ಬೇಗನೆ ಅವನಿಗೆ ಊಟ ಮಾಡಿಸ್ಬೇಕು ಅಂತ ಸಂಜೆಯಿಂದನೇ ಅಡುಗೆ ಮಾಡಲಿಕ್ಕೆ ನಾನು ಶುರು ಮಾಡಿದ್ದೆ. ಸೌತೆಕಾಯಿ ಕೂಡ ಕಟ್ ಮಾಡ್ತಾಯಿದ್ದೀನಿ. ಡೈಲಿ ಒಂದು ಅರ್ಧ ಆದರೂ ಸೌತೆಕಾಯಿನ ತಿನ್ನಬೇಕು. ಸೌತೆಕಾಯಿ ತಿನ್ನೋದು ತುಂಬಾ ಒಳ್ಳೆಯದು, ತುಂಬಾ ತಂಪು ಅದು. ಹಾಗಾಗಿ ನಾನು ಡೈಲಿ ಒಂದು ಹೊತ್ತು ಅರ್ಧ ಸೌತೆಕಾಯಿನ ಡೈಲಿ ಒಂದು ಹೊತ್ತು ಆ್ಯಡ್ ಮಾಡಿ ತಿಂತೀನಿ. ಸೌತೆಕಾಯಿ ಅಷ್ಟೇ ಅಲ್ಲ, ಸೊಪ್ಪು, ತರಕಾರಿ, ಕಾಳುಗಳು ಇದನ್ನೆಲ್ಲ ನಮ್ಮ ಒಂದು ಹೊತ್ತಿನ ಊಟದಲ್ಲಿ ಎಲ್ಲ ಇಷ್ಟಿಷ್ಟು ಪ್ರಮಾಣದಲ್ಲಿ ಅಂತ ಇರಬೇಕು. ತುಂಬಾ ಒಳ್ಳೆಯದು. ಎಲ್ಲನೂ ಮಾಡಲಿಕ್ಕೆ ಆಗೋದಿಲ್ಲ, ನಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಮಾಡೋದು ತುಂಬಾ ಒಳ್ಳೆಯದು. ನನ್ನ ತಂಗಿ ವೀಡಿಯೋ ಕಾಲ್ ಮಾಡಿದ್ಲು, ಹಾಗಾಗಿ ಅವನು ಚೇರ್ ಮೇಲೆ ಹತ್ತಿ ನೋಡ್ತಾ ಇದ್ದಾನೆ, ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ದಾನೆ.
ಅಮ್ಮ ಅಡುಗೆ ಮಾಡ್ತಿದ್ದೆ, ಅಮ್ಮು ಮಾಡ್ತಿದ್ದೆ ಅಂತ ಅವರ ಅಂಟಿಗೆ ಹೇಳ್ತಾ ಇದ್ದಾನೆ, ಚೀರ್ತಾ ಇದ್ದಾನೆ. ನಾನು ವೀಡಿಯೋ ಮಾಡ್ತಿದ್ದೆ, ಬೆಂಡೆಕಾಯಿ ಚಟ್ನಿದು ವೀಡಿಯೋ ಮಾಡ್ತಾ, ವೀಡಿಯೋ ಕಾಲಲ್ಲಿ ಮಾಡ್ತಾ, ಇವನನ್ನು ಸಂಭಾಳಿಸ್ತಾ ಅಡುಗೆ ಮಾಡ್ತಾ ಇದ್ದೀನಿ. ಬೆಂಡೆಕಾಯಿ ಚಟ್ನಿ ವೀಡಿಯೋನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಎಲ್ಲ ರೆಸಿಪೀಸ್ನು ಬೇಗನೆ ಮಾಡುವಂಥದ್ದೇ ಹೇಳ್ತೀನಿ, ಯಾವುದು ಜಾಸ್ತಿ ಟೈಮ್ ತೊಗೊಳೋದಿಲ್ಲ, ಬೇಗನೆ ಆಗುವಂಥದ್ದೇ ರೆಸಿಪೀಸ್ನ ನಾನು ಹೇಳ್ತೀನಿ. ಅವನು ಸ್ವಲ್ಪ ಕೆಮ್ತಾ ಇದ್ದಾನೆ, ಅವನಿಗೆ ಕೆಮ್ಮು ಜಾಸ್ತಿ ಆಗಿಬಿಟ್ಟಿದೆ. ಔಷಧಿ ಕೂಡ ಹಾಕಿದ್ದೀವಿ. ನೈಟ್ ಆದ ತಕ್ಷಣ ಕೆಮ್ಮು ಬರ್ತಾ ಇದೆ ಅವನಿಗೆ. ಕಷಾಯ ಬೇರೆ ಕುಡಿತಾ ಇದ್ದಾನೆ, ಬಿಸಿನೀರು ಕುಡಿಸ್ತಾ ಇದ್ದೀನಿ. ಮಕ್ಕಳಿಗೆ ಸ್ವಲ್ಪ ಆರಾಮಿಲ್ಲ ಅನ್ನೋಷ್ಟೊತ್ತಿಗೆ ನಮ್ಮದು ಸ್ವಲ್ಪ ಮೂಡ್ ಆಫ್ ಆಗಿಬಿಟ್ಟಿರುತ್ತೆ. ಆರಾಮಿದ್ದರೆ ತುಂಬಾ ನೆಮ್ಮದಿಯಿಂದ ಖುಷಿಯಿಂದ ಇರ್ಬೋದು. ಸ್ವಲ್ಪ ಆರಾಮಿಲ್ಲ ಅಂದಮೇಲೆ ಏನೋ ಬೇಜಾರು ನಮಗೆ, ಅಯ್ಯೋ ಟೆನ್ಷನ್ನು ಟೆನ್ಷನ್ನು ಹಂಗಾಗ್ಬಿಡುತ್ತೆ. ಅವನಿಗೆ ಕೆಮ್ಮಿರೋದ್ರಿಂದ ನನಗೆ ಸ್ವಲ್ಪ ಬೇಜಾರಾಗ್ಬಿಟ್ಟಿದೆ. ನೈಟೆಲ್ಲ ಕೆಮ್ತಾನೆ, ಸರಿಯಾಗಿ ನಿದ್ದೆನೇ ಮಾಡ್ತಿಲ್ಲ ಅವನು. ಹಾಗಾಗಿ ಸ್ವಲ್ಪ ಬೇಜಾರಾಗಿದೆ, ಯಾವಾಗ ಆರಾಮಾಗುತ್ತೋ ಅಂತ ಅನಿಸ್ಬಿಟ್ಟಿದೆ ನನಗೆ. ಅಲ್ಲಿ ಕೀಟ್ಲೆ ಮಾಡ್ತಾ ಇದ್ದಾನೆ, ವೀಡಿಯೋ ಕಾಲಲ್ಲಿ ಮಾತಾಡ್ತಿದ್ದಾನೆ ಏನೇನೋ ಅವ್ರ ಅಂಟಿ ಜೊತೆಗೆ. ಇವತ್ತು ತುಳಸಿ ಪೂಜೆ ಅಂತೆ, ನನಗೆ ಮರ್ತೇ ಬಿಟ್ಟಿದ್ದೀನಿ. ನಿನ್ನೆ ಅಂದ್ಕೊಂಡಿದ್ದೀನಿ ನೋಡಬೇಕು ಕ್ಯಾಲೆಂಡರಲ್ಲಿ ಯಾವಾಗಿದೆ ಅಂತ, ಆಗಲೇ ಮರ್ತೇ ಬಿಟ್ಟಿದ್ದೀನಿ. ಇವತ್ತು ತುಳಸಿ ಪೂಜೆ ಅಂದರು. ನಾನು ಬೇರೆ ರೊಟ್ಟಿ ಮಾಡಲಿಕ್ಕೆ ರೆಡಿ ಮಾಡಿದ್ದೆ, ಮತ್ತೇನು ಮಾಡೋದು ಇರಲಿ ಅಂಥೇಳಿ ಬೇಗ ಎಲ್ಲ ಮುಗಿಸಿ ತುಳಸಿ ಪೂಜೆ ಮಾಡೋಣ ಅಂಥೇಳಿ ಬೇಗ ಮಾಡ್ತಾಯಿದ್ದೀನಿ. ಇವಾಗ ಟೀ ಕೂಡ ಮಾಡ್ತಾಯಿದ್ದೀನಿ. ನಾನು ಹಾಲಿನ ಕೆನೆ ತೆಗೆದಿಟ್ಟು ಬೆಣ್ಣೆನ ತೆಗಿತೀನಿ. ಅದ್ರ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಮನೆಯಲ್ಲೇ ತುಪ್ಪನ ನಾನು ರೆಡಿ ಮಾಡೋದು ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಅಂಗಡಿ ತುಪ್ಪ ಎಲ್ಲ ಇವಾಗ ನೋಡಿದಿರಲ್ಲ ನ್ಯೂಸಲ್ಲಿ ಏನೇನೋ ಬಂದುಬಿಟ್ಟಿದೆ. ಹಾಗಾಗಿ ಅಂತ ಅಲ್ಲ, ನಾನು ಮೊದಲಿಂದನೂ ಬೆಣ್ಣೆನ ತೆಗೆದು ತುಪ್ಪನ ಮನೆಯಲ್ಲೇ ಮಾಡೋದು. ಅದು ನಮ್ಮ ಅತ್ತೆ ನನಗೆ ಹೇಳ್ಕೊಟ್ಟಿರೋದು. ಅವರು ಯಾವಾಗಲೂ ಅಂಗಡಿಯಿಂದ ತರಿಸೋದೇ ಇಲ್ಲ, ಅವರು ಮನೆಯಲ್ಲೇ ಮಾಡ್ತಾರೆ. ನಾನು ಅವರಿಂದ ಕಲ್ತಿರೋದು. ತುಂಬ ಈಸಿಯಾಗಿ ಬೇಗ ಬಂದುಬಿಡುತ್ತೆ. ಅದ್ರ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಅವನು ಹೋದ ಸಾಕು ನನಗೆ ವೀಡಿಯೋ ಕಾಲು ಅಂಥೇಳಿ ಇವಾಗ ನಾನು ಮಾತಾಡ್ತಾ ಇದ್ದೀನಿ. ಅದರಲ್ಲೇ ಬೆಂಡೆಕಾಯಿ ಚಟ್ನಿನೂ ರೆಡಿ ಮಾಡಿಬಿಟ್ಟೆ. ಅದ್ರದ್ದು ಸ್ವಲ್ಪ ಕ್ಲಿಪ್ಸ್ ಎಲ್ಲ ತೊಗೋಬೇಕಾಗಿತ್ತು, ವೀಡಿಯೋ ಫೋಟೋ ಎಲ್ಲ ತೊಗೋತಾ ಇದ್ದೀನಿ. ಇವಾಗ ಬೇಗ ತುಳಸಿ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಇವಾಗ ಜಸ್ಟು ನಮ್ಮಮ್ಮ ಹೇಳಿ ತುಳಸಿ ಪೂಜೆ ಇವತ್ತು ಅಂಥೇಳಿ, ನನಗೆ ಮರ್ತೇ ಹೋಯಿತು ಅಮ್ಮ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ನಮ್ಮ ಮನೇಲೇನು ಪದ್ಧತಿ ಇಲ್ಲ, ಬಟ್ ನಾನು ಸಣ್ಣವಳಿದ್ದಾಗಿಂದನೂ ಯಾವಾಗಲೂ ತುಳಸಿ ಪೂಜೆ ಮಾಡ್ಕೊತ ಬಂದಿದ್ದೀನಿ. ಹಾಗಾಗಿ ಮಾಡೋಣ ಇವತ್ತು ಅಂಥೇಳಿ ಇವಾಗ ಬೇಗ ಟೀ ಕುಡಿದು ರೆಡಿ ಮಾಡೋಣ ಅಂತ ಹೋಗ್ತಾ ಇದ್ದೆ. ಟೀಗೆ ಇಟ್ಟಿದ್ದೆ, ಟೀ ಕೂಡ ರೆಡಿ ಆಯಿತು. ಟೀ ಕುಡಿದು ತುಳಸಿ ಪೂಜೆ ಬೇರೆ ಮಾಡೋಣ ಅಂತ ತುಳಸಿ ಪೂಜೆದ್ದು ವಿಡಿಯೋನು ನಾನು ಅಪ್ಲೋಡ್ ಮಾಡ್ತೀನಿ. ಅದರದ್ದೇ ನೆಕ್ಸ್ಟ್ ಬೇರೆ ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ. ರೊಟ್ಟಿ ಕೂಡ ರೆಡಿ ಆಯಿತು. ರೊಟ್ಟಿ ಮಾಡಿ ತಿಂದು ಗಟ್ಟಿಯಾಗಿ ನಾವು ಇವತ್ತಿನ vlogsನ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you so much. Tata, bye.